ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಇದೊಂದು ಅದ್ಭುತವಾದಂಥ, ನೀವು ಈ ಮಂತ್ರನ ಸಾಧನೆ ಮಾಡಿಕೊಂಡ್ರೆ ಭಾಳ ಅದ್ಭುತವಾದಂಥ ಸಾಧನೆ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾದ ಮಂತ್ರ. ಈ ಅದ್ಭುತವಾದ ಮಂತ್ರನ ನೀವು ತುಂಬ ತ್ರಿಕಾಲ ಜ್ಞಾನವನ್ನು ಹೊಂದಬೇಕು ಅನ್ನೋಂಥವ್ರು ಈ ಮಂತ್ರನ ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಭಾಳ ಅದ್ಭುತವಾದ ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ತ್ರಿಕಾಲ ಜ್ಞಾನವನ್ನು ಹೊಂದಿ ಯಾವುದು ವರ್ತಮಾನ ಭವಿಷ್ಯಗಳನ್ನು ನೀವು ಹೇಳ್ಬೋದು. ಯಾರು ಬಂದ್ರೂ ಆ ವರ್ತಮಾನ ಅವ್ರಿಗೆ, ನೀವು ಯಾರು ಬಂದಿದ್ದಾರೋ ಅವ್ರಿಗೆ ಏನು ಬೇಕೋ ಆ ವರ್ತಮಾನಗಳನ್ನು ನೀವು ತಿಳಿಸ್ಬೋದು. ಅಂಥ ಒಂದು ಅದ್ಭುತವಾದಂಥ ಮಂತ್ರ ಯಂತ್ರ. ಈ ಮಂತ್ರನ ನೀವು 40 ಸಾರಿ ಜಪ ಮಾಡಬೇಕು. 40,000 ಜಪ ಮಾಡಬೇಕು. 40,000 ಜಪ ಆದ ನಂತರ ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಳ್ಳುವಾಗ ಯಾವ ರೀತಿ ಅಂದರೆ, ಒಂದು ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಯಲ್ಲಿ ಮಾಡ್ಕೋಬೇಕು. ಈ ಮಂತ್ರ ಜಪ ಮಾಡುವಾಗ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಂಡು ಜಪ ಮಾಡಬೇಕು. ಆಸನ ಹಾಕ್ಕೊಂಡು ನೀವು ಒಂದು ದರ್ಬೆ ಆಸನ ಇಲ್ಲ ಅಂದರೆ ಒಂದು ಮಣೆ ಮೇಲೆ ನೀವು ಈ ರೀತಿಯಾದಂದ್ರೆ ಒಂದು ಕಂಬಳಿ ಇಲ್ಲ ಕಂಬಳಿ ಮೇಲೆ ನೀವು ಈ ಥರ ಆಸನದ ಮೇಲೆ ಕುತ್ಕೋಬೇಕು. ಇಲ್ಲ ಒಂದು ಚಿಗರೆ ಚರ್ಮದ ಮೇಲೂ ಕುತ್ಕೋಬಹುದು. ಅಂತ ಒಂದು ಅದ್ರ ಮೇಲೆ ಕುತ್ಕೊಂಡ್ರೆ ಇನ್ನೂ ಅದ್ಭುತವಾದ ಫಲ ಪ್ರಾಪ್ತಿ ಆಗುತ್ತೆ. ಇದರಿಂದ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು ಅಂದರೆ ಇದನ್ನು ಈ ಯಂತ್ರನ ಬರಿಬೇಕಾಗಿರೋದು ನೀವು ಭೂತಾಳೆ ಮರದ ರಕ್ತಭೂತಾಳೆ ಇರುತ್ತಲ್ವ, ರಕ್ತಭೂತಾಳೆ ಮರದ ಹಲಿಗೆ ಮೇಲೆ ಈ ಯಂತ್ರನ ಬರಿಬೇಕು. ಇದನ್ನು ಬರೆದು ರಕ್ತಭೂತಾಳೆ ಮರದ ಮೇಲೆ ಒಂದು ಹಲಗೆ ಮೇಲೆ ಈ ಯಂತ್ರನ ಬರೆದುಬಿಟ್ಟು ನೀವು ಮಂತ್ರ ಜಪನ ಸಿದ್ಧಿ ಮಾಡ್ಕೋಬೇಕು. ಮಂತ್ರ ಜಪ ಸಿದ್ಧಿ ಆದ ನಂತರ 40 ಸಂಖ್ಯೆ ನೀವು ಜಪ ಮಾಡಿದ ನಂತರ ಯಂತ್ರವನ್ನು ನೀವು ಬರೆದು ಇದನ್ನು ಬರೆದು ಸಿದ್ಧಿ ಆದ ನಂತರ 40,000 ಆದ ನಂತರ ನಿಮ್ಮ ಕಾರ್ಯಕ್ಕೆ 100 ಬಾರಿ ಮಾತ್ರ ಜಪ ಮಾಡಬೇಕು. ಇದರಿಂದ 100 ಬಾರಿ ನೀವು ಯಾವುದೇ ಕಾರ್ಯಕ್ಕಾಗಿ ನೀವು ನಿಮ್ಮ ಬಳಿ ಯಾರೋ ಕಾರ್ಯನ ಕೇಳೋಕೆ ಬಂದಿರ್ತಾರೆ, ಏನೋ ಹೇಳೋಕೆ ಬಂದಿರ್ತಾರೆ, ನೀವು ಯಾರಿಗೋ ಏನೋ ತಿಳಿಸ್ಬೇಕು ಅಂಥವ್ರಿಗೆ ನೀವು ಭೂತ ಭವಿಷ್ಯ ಹಾಗೂ ವರ್ತಮಾನಗಳನ್ನು ನೀವು ಹೇಳ್ಬೋದು. ಇದು ಶಬ್ದಾಕರ್ಷಣಿ ಮಂತ್ರ. ಇದು ಶಬ್ದಾಕರ್ಷಣಿ ಅಂದರೆ ಒಂದು ಶಬ್ದಾಕರ್ಷಣಿ ಯಕ್ಷಿಣಿನೂ ಇದೆ. ಇದು ಶಬ್ದಾಕರ್ಷಣಿ ಯಕ್ಷಿಣಿ ಅಂತ ಇದೆ. ಇದು ಶಬ್ದಾಕರ್ಷಣಿ ಮಂತ್ರ ಯಂತ್ರ. ಈ ಶಬ್ದಾಕರ್ಷಣಿ ನಿಮಗೆ ಶಬ್ದಾಕರ್ಷಣಿ ಇಚ್ಛೆಗಳು ನಿಮ್ಮ ಆ ಶಬ್ದದಲ್ಲೇ ನೀವು ಎಲ್ಲ ಕಾರ್ಯಗಳನ್ನು ನೀವು ಹೇಳ್ಬೋದು. ಈ ನೀವು ಆ ಶಬ್ದದಲ್ಲಿ ನೀವು ಹೇಳುವಂಥ ಕಾರ್ಯಗಳು, ಮಾಡುವಂಥ ವ್ಯವಹಾರಗಳು ನೀವು ಈ ಶಬ್ದದಲ್ಲಿ ನೀವು ಕೇಳಿ ಇಚ್ಛೆಯನ್ನು ಈಡೇರಿಸ್ಕೋಬಹುದು. ಇವು ಅಂಥ ಒಂದು ಅದ್ಭುತವಾದಂಥ ಒಂದು ಮಂತ್ರ ಯಂತ್ರ. ಇದನ್ನು ನೀವು ಇದನ್ನು ನೀವು ಈ ಶಬ್ದ ಆಕರ್ಷಣೆ ಹೇಳೋದನ್ನು ಕೇಳಿಕೊಂಡು ನೀವು ಯಾವ ಮನುಷ್ಯರು ನಿಮ್ಮ ಹತ್ರ ನೀವು ಬರ್ತಾರೋ ಅವರಿಗೆ ನೀವು ಈ ವ್ಯವಹಾರ ಏನು ವ್ಯವಹಾರ ಏನು ಕಾರ್ಯ ಮಾಡಬೇಕೋ ಅದನ್ನು ನೀವು ತಿಳಿಸ್ಬೋದು. ಇದನ್ನು ನೀವು ಈ ಮಂತ್ರನ ಪ್ರತಿನಿತ್ಯನೂ ಕೂಡ 108 108 ಬಾರಿ ದಿನನಿತ್ಯನೂ ನೀವು 40,000 ಆದ ನಂತರ ಇದನ್ನು ದಿನನಿತ್ಯ ನೀವು ತಪ್ಪದೇ ಆಚರಣೆ ಮಾಡಬೇಕು. ದಿನನಿತ್ಯ ಪೂಜೆ ಮಾಡೋ ಸಮಯದಲ್ಲಿ ಆ ಯಂತ್ರದಲ್ಲಿ, ಆ ಯಂತ್ರ ಅಂದರೆ ನೀವು ಈ ಒಂದು ಹಲಿಗೆ ಮೇಲೆ ಬರೆದಿರ್ತೀರಲ್ಲ ಆ ಯಂತ್ರನ, ಆ ಯಂತ್ರದ ಮೇಲೆ 108 ಸಾರಿ ನೀವು ಈ ಮಂತ್ರನ ಜಪ ಮಾಡ್ತಾನೆ ಇರಬೇಕು. ಜಪ ಮಾಡ್ತಾ ಇದ್ದರೆ ಆವಾಗ ನಿಮಗೆ ಈ ಗುಹ್ಯ ಮಂತ್ರ ಅಂದರೆ ಒಂದು ಏನಂತ ಗುಹ್ಯ ಮಂತ್ರ ಅಂದರೆ ಒಂದು ಭಾಳ ಇದು ಒಂದು ರಹಸ್ಯವಾದ ಮಂತ್ರ ಅಂತ. ಗುಹ್ಯ ಮಂತ್ರ ಅಂದರೆ ರಹಸ್ಯವಾಗಿರುವಂಥ ಒಂದು ಗುಪ್ತವಾದ ಮಂತ್ರ. ಈ ಗುಪ್ತವಾದ ಮಂತ್ರನ ಸಕಲ ನೀವು ಜ್ಞಾನಗಳನ್ನು ಹೊಂದ್ಬೋದು. ಮತ್ತು ನಿಮಗೆ ಜ್ಞಾನವು ಕೂಡ ಅತಿ ಜಾಗೃತವಾಗಿ ನಿಮಗೆ ನಡೀತೈತೆ. ತ್ರಿಕಾಲ ಜ್ಞಾನವನ್ನು ಹೊಂದಬಹುದು. ನೀವು ಮಂತ್ರಿಕರಾಗ್ಬೋದು. ಮಂತ್ರಿ ಮತ್ತು ಎಲ್ಲ ನೀವು ಇದು ಯಾರಿಗೆ ತುಂಬ ವಿಶೇಷ ಅಂದರೆ ಮಂತ್ರಿಗಳಾಗಿರ್ತಾರಲ್ಲ, ಮಂತ್ರಿಕರು ಅಂದರೆ ರಾಜಕೀಯ ವ್ಯಕ್ತಿಗಳಿಗೆ, ಈ ರಾಜಕೀಯ ವ್ಯಕ್ತಿಗಳಿಗೆ ದೊಡ್ಡ ಪದವಿನಲ್ಲಿರೋಂಥವ್ರಿಗೆ ಈ ಮಂತ್ರ ಇದು ಭಾಳ ವಿಶೇಷವಾದಂಥ ಕೆಲಸ ಆಗುತ್ತೆ. ಯಾಕೆ ಅಂದರೆ ಇದು ಅವರಿಗೆ ಹೋಗೋ ಕಾರ್ಯಗಳಿಗೆಲ್ಲ ಹೇಳ್ತಾ ಇರುತ್ತೆ, ನಿಮ್ಗೆ ಈ ಥರ ಸರಿಹೋಗುತ್ತೆ, ಈ ಥರ ಮಾಡಿ ಇಂಥದ್ದಾಗುತ್ತೆ, ಇಂಥದ್ದು ನಡೀತದೆ ಅಂತ. ಶಬ್ದಾಕರ್ಷಣೆ ಅಂದ್ರೇ ನಿಮಗೆ ಎಲ್ಲ ರೀತಿಯಲ್ಲೂ ಕಾರ್ಯಗಳಿಗೆ ಮುಂದೆ ಸೂಚನೆ ಕೊಡ್ತಾ ಇರುತ್ತೆ. ಯಾವುದೇ ಕಾರ್ಯ ಮಾಡುವ ಸಮಯದಲ್ಲಿ ನೀವು ಈ ಮಂತ್ರನ ಜಪ ಮಾಡ್ಕೊಂಡಿರಬೇಕು. ಜಪ ಮಾಡಿಕೊಂಡು ಈ ಯಂತ್ರದಲ್ಲಿ ನೀವು ಎಲ್ಲಿ ನಾವು ಇದು ಯಂತ್ರದಲ್ಲಿ ಸದ್ಯ ಅಂತಿದೆಯೋ ಆ ಯಂತ್ರದಲ್ಲಿ ನೀವು ಯಾರು ಇದನ್ನು ನೀವು ಸದ್ಯ ಅಂದರೆ ನೀವು ಅಲ್ಲಿ ನಿಮ್ಮ ಹೆಸರು, ನೀವು ಯಾರು ಸಾಧನೆ ಮಾಡ್ಕೊತಿದ್ರೋ ನೀವು ಅಲ್ಲಿ ಬರೆದು ನೀವು ಯಾರನ್ನ ನೀವು ಪೂಜೆ ಮಾಡಿ ನೀವು ಧರಿಸ್ಕೊಳ್ಬೇಕಾಗಿರೋರು ನಿಮ್ಮ ನೀವು ಒಂದು ಯಂತ್ರ ಬರಿಬೇಕು ಒಂದು ಇದರಲ್ಲಿ. ಅದನಾದ ನಂತರ ನೀವು ನಿಮ್ಮ ಸದ್ಯ ಅಂದರೆ ನೀವು ಮಾಡ್ಕೊಳ್ಳೋವಂಥವ್ರ ಹೆಸರು ಬರಿಬೇಕು. ಸದ್ಯ ಅಂತ ಎಲ್ಲೆಲ್ಲಿದೆಯೋ ನೀವು ಅದು ನಿಮ್ಮ ಹೆಸರನ್ನ ಬರಿಬೇಕು. ಯಾವ್ಯಾವ ಎಷ್ಟು ಮೂಲೆಗಳಲ್ಲಿದೆಯೇ ಅಷ್ಟು ಮೂಲೆಗಳಲ್ಲಿನೂ ಕೂಡ ನೀವು ನಿಮ್ಮ ಹೆಸರನ್ನ ಬರಿಬೇಕು. ಬರೆದು ನೀವು ಈ ಕಾರ್ಯನ ಮಾಡೋದ್ರಿಂದ ನಿಮಗೆ ಅದ್ಭುತ ಫಲ ಆಗುತ್ತೆ. ಮತ್ತು ಈ ಯಂತ್ರನ ಒಂದು ಭೂತಾಲೆ ಮರದ ಮೇಲೆ ಒಂದು ಚಕ್ಕೆ ಮೇಲೆ ಬರಿಬೇಕು, ಬರೆದು ಇಡಬೇಕು. ಪೂಜೆ ದಿನನಿತ್ಯ ಮಾಡ್ತಿರ್ಬೇಕು. ಒಂದು ಬೆಳ್ಳಿ ತಾಯಿತದ ತಗಡಿನೆಲ್ಲೋ ತಾಮ್ರದ ತಗಡಿನೆಲ್ಲೋ ಬರೆದು ಒಂದು ಬೆಳ್ಳಿ ಯಂತ್ರಕ್ಕೆ ಹಾಕ್ಕೊಂಡು ಇದನ್ನು ನೀವು ತುಂಬಿಕೊಂಡು ನೀವು ಕಟ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ಆಗು ಹೋಗುವ ಎಲ್ಲ ವಿಚಾರಗಳು ನಿಮಗೆ ತಿಳಿತಾ ಇರುತ್ತೆ. ಈ ಶಬ್ದಾಕರ್ಷಣೆ ನಿಮಗೆ ಎಚ್ಚರಿಸ್ತಾ ಇರ್ತಾರೆ, ನಿಮಗೆ ಮುಂದೆ ಆಗು ಹೋಗುಗಳನ್ನೆಲ್ಲ ತಿಳಿಸ್ತಾ ಇರ್ತಾಳೆ. ಅಂಥ ಒಂದು ಅದ್ಭುತವಾದಂಥ ಇದು ಶಬ್ದಾಕರ್ಷಣಿ ಮಂತ್ರ ಯಂತ್ರ. ಇದು ಮಾಡ್ಕೊಳ್ಳಿ. ಯಾರು ಸಾಧನೆ ಮಾಡಬೇಕು ಅಂತ ಇಷ್ಟಪಡ್ತಿರ್ತೀರೋ ಅಂಥವ್ರಿಗೆ ಭಾಳ ಸಾಧನೆ ಮಾಡ್ಬೋದು. ಮಾಡೋರು ಮಾಡ್ಬೋದು, ಇಲ್ದಿರೋರು ಮಾಡೋವಂಥ ಶಕ್ತಿ ಬರುತ್ತೆ. ಅವರು ಜ್ಞಾನವಂತರಾಗ್ತಾರೆ, ಮತ್ತು ಮುಂದೆ ಆಗಿ ಹೋಗುಗಳೆಲ್ಲ ತಿಳ್ಕೊಬೋದು ಅಂತ ಒಂದು ಶಕ್ತಿ ಪಡೆಯುವಂಥದ್ದು ಇದು ಒಂದು ಶಬ್ದಾಕರ್ಷಣಿ ಮಂತ್ರ. ಈ ಶಬ್ದಾಕರ್ಷಣಿ ಮಂತ್ರನ ಮಾಡಿ ನೀವು ಒಂದು ಜ್ಞಾನವನ್ನು ಪಟ್ಟು ನೀವು ಒಂದು ದೊಡ್ಡ ಒಂದು ತ್ರಿಕಾಲ ಜ್ಞಾನವಂತರಾಗಿ. ಪ್ರಿಯ ವೀಕ್ಷಕರೇ, ಇದೇ ರೀತಿಯಾದಂಥ ಇನ್ನೂ ಹಲವಾರು ಮಂತ್ರಯಂತ್ರಗಳನ್ನು ತಿಳಿಸ್ತಾ ಇರ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಲೈಕ್ ಮಾಡ್ತಾಯಿರಿ. ನಿಮಗೂ ಒಳ್ಳೊಳ್ಳೆ ರೀತಿಯಾದಂಥ ನಿಮಗೆ ಎಂಥ ನೀವು ಇದರಿಂದ ಅಭಿವೃದ್ಧಿ ಆಗುವಂಥದ್ದನ್ನು ನಾನು ತಿಳಿಸ್ತಾ ಇರ್ತೀನಿ. ಇದನ್ನು ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಭಾಳ ಅದ್ಭುತವಾದಂಥ ಫಲಕಾರಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.